ಚಿಂತೆ ಚಿಂತೆ ಅಂತೂ ಯಾರಿಗಿಲ್ಲ, ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಚಿಂತೆ ಇದ್ದೇ ಇರ್ತದೆ. ಮಕ್ಕಳಿಗೆ ಎಕ್ಸಾಮ್ಸ್, ಮಾರ್ಕ್ಸ್ ಅಂತ ಚಿಂತೆ. ಯಂಗ್ಸ್ಟರ್ಸ್ಗಳಿಗೆ ಒಳ್ಳೆ ಜಾಬ್ ಸಿಗುತ್ತಾ, ಒಳ್ಳೆ ಲೈಫ್ ಪಾರ್ಟ್ನರ್ ಸಿಗ್ತಾರಾ, ನಮ್ಮ ಕೈಯಲ್ಲಿ ಹೊಸ ಮನೆ, ಕಾರು ತಗೊಳ್ಳಕ್ಕಾಗತ್ತಾ, ತಗೊಂಡ್ರೆ ಲೋನ್ ಇ ಎಮ್ ಐಗಳನ್ನ ಕಟ್ಟೋಕ್ಕಾಗತ್ತಾ ಅನ್ನೋ ಚಿಂತೆ. ಹೀಗೆ ಏಜ್ ಆದವ್ರಿಗೆ ನಮ್ಮ ಮಕ್ಕಳು ನಮ್ಮನ್ನ ಒಳ್ಳೆ ನೋಡ್ಕೋತಾರಾ, ಅವರ ಮದುವೆ ಮಾಡಬೇಕು ಅನ್ನೋ ಚಿಂತೆ. ಹೀಗೆ ಎಲ್ಲರೂ ಹಾಗೆ ಹೀಗೆ ಯೋಚನೆ ಮಾಡಿ ಯಾವುದೋ ಊಹಾಲೋಕಕ್ಕೆ ಹೋಗ್ತಾರೆ. ಕೆಲವೊಂದು ಚಿಂತೆ ಮಾಡಿ ಏನು ಪ್ರಯೋಜನನೇ ಇರೋದಿಲ್ಲ, ಯಾಕಂದ್ರೆ ಕೆಲವೊಂದು ನಾವು ಅಂದ್ಕೊಂಡಾಗೆ ನಡೆಯೋದಿಲ್ಲ. ಹೀಗೆ ಚಿಂತೆ ಯಾವಾಗಲೂ ಮಾಡೋದ್ರಿಂದ ನಿಮ್ಮ ಸಮಯನ ಮತ್ತೆ ಮೆಂಟಲ್ ಹೆಲ್ತ್ನ ಹಾಳು ಮಾಡ್ಕೋತಿದ್ದೀರಾ. ನಿಮಗೆ ಟೈಮ್ ಇದ್ದಾಗ ಏನು ಕೆಲಸ ಇರುತ್ತೆ ಅದನ್ನ ಮಾಡೋದು ಬಿಟ್ಟು ಆಗದೇ ಇರೋದನ್ನ ಚಿಂತೆ ಮಾಡ್ತಾ ಇರೋದ್ರಿಂದ ನಿಮ್ಮ ಮೈಂಡ್ ಸುಸ್ತಾಗತ್ತೆ. ಸರಿ, ಹಾಗಾದ್ರೆ ಈ ಚಿಂತೆಯಿಂದ ಹೊರಬರೋದು ಹೇಗಂತ ನೋಡೋಣ. ಯಾವಾಗಲೂ ಪಾಸಿಟಿವ್ ಜನರ ಜೊತೆ ಇರೋಕೆ ಶುರು ಮಾಡಿ. ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಡಿಮೋಟಿವೇಟ್ ಮಾಡುವಂತ ಜನರಿಂದ ದೂರವಿರಿ. ಅವರು ನಿಮ್ಮನ್ನು ಇನ್ನಷ್ಟು ಚಿಂತಿಸುವಾಗೆ ಮಾಡ್ತಾರೆ. ಪರ್ಫೆಕ್ಷನ್ ಹಿಂದೆ ಹೋಗುವುದನ್ನ ನಿಲ್ಲಿಸಿ. ನೀವು ಪ್ರಯತ್ನ ಪಟ್ಟಾಗಲೂ ನಿಮ್ಮಿಂದ ಆಗಿಲ್ಲ ಅಂದ್ರೆ ನೀವು ನಿಮ್ಮನ್ನ ದೂಷಿಸಿಕೊಳ್ಳಬೇಡಿ. ತಪ್ಪುಗಳು ಎಲ್ಲರಿಂದಲೂ ಆಗುತ್ತೆ, ನಾವು ಮನುಷ್ಯರು. ಏನಾದರೂ ಕೆಲಸ ಮಾಡುವಾಗ ನಿಮ್ಮ ಫೋಕಸ್ ಕೆಲಸದ ಮೇಲೆ ಪೂರ್ತಿ ಇರಲಿ. ನೀವು ಆದಷ್ಟು ಹಿಂದೆ ಆಗಿರೋದನ್ನ, ನಾಳೆ ಚಿಂತೆಗಳನ್ನ ಬಿಟ್ಟು ಬಿಡಿ. ಈಗಿನ ವರ್ತಮಾನದ ಬಗ್ಗೆ ಗಮನ ಕೊಡಿ, ಆವಾಗ ತಪ್ಪುಗಳು ಕಡಿಮೆ ಆಗುತ್ತದೆ. ನಿಮ್ಮನ್ನ ನೀವು ಯಾವತ್ತೂ ಒಂಟಿಯಾಗಿ ಇರಿಸ್ಕೋಬೇಡಿ. ಸಾಕಷ್ಟು ಸಾರಿ ನಾವು ಅನ್ಕೋತೀವಿ ನಾವು ಒಂಟಿಯಾಗಿರೋದು ಇಷ್ಟ ಅಂತ, ಆದ್ರೆ ಇದ್ರಿಂದ ನಾವು ಚಿಂತೆ ಮಾಡೋದು ಜಾಸ್ತಿ ಆಗ್ತದೆ. ಇದ್ರಿಂದ ಸ್ಟ್ರೆಸ್ ಆಗಿ ನಿಮ್ಮ ಮೆಂಟಲ್ ಹೆಲ್ತ್ ಹಾಳಾಗ್ತದೆ. ಖಾಲಿಯಾಗಿರ್ಬೇಡಿ, ನಿಮ್ಮನ್ನ ನೀವು ಬ್ಯುಸಿಯಾಗಿಡಿ. ಮೆಡಿಟೇಷನ್ ಮಾಡಿ, ವಾಕ್ ಮಾಡಿ. ನಿಮ್ಮ ಜೊತೆ ಯಾರಿಲ್ಲ ನಿಮ್ಮ ವಿಷಯವನ್ನ ಹೇಳೋಕೆ ಅಂದಾಗ ನಿಮ್ಮ ಥಾಟ್ಸ್ ಅನ್ನ ಡೈರಿಯಲ್ಲಿ ಬರೆಯಿರಿ. ಆಗ ಯೋಚನೆಗಳು ನಿಮ್ಮಿಂದ ಹೊರಬರುತ್ತದೆ. ಯಾವಾಗಾದ್ರೂ ಹೀಗಾಗಿದ್ಯಾ? ನಿದ್ದೆ ಮಾಡ್ಲಿಕ್ಕೆ ಬೆಡ್ಗೆ ಹೋದ್ರೂ ಸುಮಾರು ಒಂದೂವರೆ ಗಂಟೆ ಆದ್ರೂ ನಿದ್ದೆ ಬರೋದಿಲ್ಲ. ಯಾಕಂದ್ರೆ ನೀವು ನಿಮ್ಮ ಜೊತೆ ಆದ ಕೆಟ್ಟ ಘಟನೆಗಳನ್ನ ಯೋಚನೆ ಮಾಡೋದ್ರಿಂದ. ನಾವು ಬೇರೆಯವರ ಜೊತೆ ಜಗಳ ಆದಾಗ ಅವ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ತೀವಿ. ಅವರ ಮಾತು ನಮ್ಮನ್ನ ಚುಚ್ಚುತ್ತೆ. ಆವಾಗ ನಮ್ಮ ಮನಸ್ಸಲ್ಲೇ ಕೋಪ ಮಾಡ್ತಾ ಇರ್ತೀವಿ. ರಿಯಾಲಿಟಿಯಲ್ಲಿ ನಾವು ಅವರಿಗೆ ಏನು ಹೇಳ್ತಾ ಇರಲ್ಲ. ನಮ್ಮ ಮನ್ಸಲ್ಲಿ ಹಾಗೆ ಓವರ್ ಥಿಂಕ್ ಮಾಡೋದ್ರಿಂದ ಟೈಮ್ ವೇಸ್ಟ್. ಅದ್ರ ಬದಲಾಗಿ ಕ್ಷಮಿಸುವುದು ಒಳ್ಳೆಯದು. ನಮ್ಮ ಬಗ್ಗೆ ಯಾರು ಏನ್ ಅನ್ಕೊಂತಾರೆ ಅಂತ ಚಿಂತೆ ಮಾಡಬಾರ್ದು. ನಮ್ಮ ಕೆಲಸ ಅಷ್ಟೇ ಮಾಡೋದು ಉತ್ತಮ. ಸಿಟ್ಟಲ್ಲಿ ವಸ್ತುವನ್ನ ಹಾಳು ಮಾಡುವುದು, ಕೋಪದಲ್ಲಿ ಆಡಿದ ಮಾತುಗಳ ಬಗ್ಗೆ ನಿಮ್ಮ ತಪ್ಪನ್ನ ಪದೇ ಪದೇ ನೆನೆದು ಬೇಜಾರ್ ಮಾಡ್ಕೊಳ್ಳುವ ಬದಲು ಅದನ್ನ ಮತ್ತೆ ಮಾಡದೆ ನಿಮ್ಮನ್ನ ನೀವು ಕ್ಷಮಿಸಿಕೊಳ್ಳಿ. ಅವತ್ತಾಗಿರೋ ವಿಷಯವನ್ನ ಅವತ್ತೇ ಬಿಟ್ಟು ಬಿಡಿ. ಮಲಗುವಾಗ ನೆಮ್ಮದಿಯಿಂದ ಮಲಗಿ. ಕೊನೆದಾಗಿ ನೀವು ಹೊಸ ಹೊಸದನ್ನ ಕಲಿಯಿರಿ, ಜ್ಞಾನವನ್ನ ಪಡೆಯಿರಿ, ಹೊಸ ಜಾಗಗಳ ಭೇಟಿ ನೀಡಿ, ಸಣ್ಣ ಮಕ್ಕಳು, ಪ್ರಾಣಿ ಪಕ್ಷಿಗಳ ಜೊತೆ ಮತ್ತು ನಿಮ್ಮ ಪ್ರೀತಿ ಪಾತ್ರರ ಜೊತೆ ಕಾಲ ಕಳೆಯಿರಿ. ಇದ್ರಿಂದ ನೀವು ಖುಷಿಯಾಗಿ ನಿಮ್ಮ ಚಿಂತೆಗಳನ್ನ ಬಿಡ್ತೀರಾ.